ಫೋರ್ತ್ ವೀಕಲ್ಲಿ ಎಂಟರ್ ಆಗಿ ಟ್ರೋಫಿನ ಎತ್ತಿ ಹಿಡಿದಿರುವಂತ ಫಸ್ಟ್ ಕಂಟೆಸ್ಟೆಂಟ್ ನೀವೇ. ಈ ಸಂದರ್ಭದಲ್ಲಿ ಏನ್ ಅನ್ನಿಸ್ತಾ ಇದೆ Hanumantha ಅವರೇ?
ಆ, ಎಲ್ಲರಿಗೂ ನಮಸ್ಕಾರ ರೀ.
ಕುತ್ಕೊಳ್ಳಿ,
ಎಲ್ಲಿ ಹೋದ ಎಲ್ಲೋದ
ಕುತ್ಕೊಂಡೆ ಮಾತಾಡಿ, ಕುತ್ಕೊಂಡೆ ಮಾತಾಡಿ. ಕ್ಯಾಮ್ರಾ ಆ್ಯಂಗಲ್ಸ್ ನನಗೆ ಸೆಟ್ ಆಗಿ ಇಲ್ಲ ಸರ್, ಕ್ಯಾಮ್ರಾ ಹಂಗೆ ಫಿಕ್ಸ್ ಮಾಡಿದ್ದಾರೆ, ಪರವಾಗಿಲ್ಲ.
ಕಾಣಂಗಿಲ್ಲ, ಗಿಡ್ಡದೀನಿ ಅದಕ್ಕೆ. ಹಾಂ,
ಸ್ವಲ್ಪ ಚೇರ್ ಮುಂದೆ. ಹಾಂ, ಓಕೆ ಅಲ್ಲ.
ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಹುಡುಕಾಡಕತ್ತಿದ್ರಂತ ಹೋಗಿ ಮಕ್ಕೊಂಡಿದ್ದೆ ನಾನು. ಲೇಟಾಗಿ ಎದ್ದೀನಿ ರೀ, ಹಂಗಾಗಿ ಸಿಗೋದಕ್ಕೆ ಸ್ವಲ್ಪ ಲೇಟ್ ಆಗೈತಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಪ್ಪ ಗೆದ್ದೀನಿ ರೀ. ಗೆದ್ದಿನ್ ಗೆದ್ದಿಲ್ಲ, ಆ, ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಸ್ಯಾರ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಅಕ್ಕ.
ಧನ್ಯವಾದಗಳು ರೀ. ತ್ರಿವಿಕ್ರಮ್ ಅವರು winner, first runner up, second runner up ಎಲ್ಲ ಹೇಳ್ಬೋದು. ಬಟ್ ಪ್ರತಿಯೊಬ್ಬ ಕಂಟೆಸ್ಟೆಂಟ್, ನನ್ನ ಹತ್ರ ಲಿಸ್ಟ್ ಇದೆ, ಸಿಕ್ಸ್ತ್ ಫೈನಲಿಸ್ಟ್ ಅಂತ ಕನ್ಸಿಡರ್ ಮಾಡಿದ್ರೆ ಅವರಿಗೂ ಬಂದಿರುವಂಥ ವೋಟ್ಸ್ ನಂಬರ್ಸ್ ನೋಡ್ತಾ ಇದ್ರೆ ಈ ಸೀಸನ್ ಖಂಡಿತವಾಗ್ಲೂ ಇದು ಇಷ್ಟು ಜನ ವೋಟ್ ಮಾಡಿದ್ದಾರೆ ಅಂದ್ರೆ ಎಷ್ಟು ಜನ ನೋಡಿರ್ಬೋದು, ಫಾಲೋ ಮಾಡಿರ್ಬೋದು ಅನ್ನೋದಿದೆ. ಸೊ ಆ ಪ್ರೀತಿಗೆ ಏನು ಹೇಳ್ತೀರಾ? First reaction.